ನಮಸ್ಕಾರ ರೀ, ಹೆಂಗಿದ್ದೀರಿ ರೈತ ಬಾಂಧವರು? ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದದಿಂದ. ಇವತ್ತಿನ ದಿನ ಯಾವ ವಿಡಿಯೋಕ್ಕೆ ಬಂದಿದ್ದೀನಪ್ಪ ಅಂತಂದ್ರೆ, ಅವರಿಕಾಯಿ ಬೆಳೆಯೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ರೈತ ಬಾಂಧವರೇ. ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ದೀರಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಮನಸ್ಸಿಗೆ ಬಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಹಾಗೆ ಬೆಲ್ ಐಕನ್ ಮೇಲೆ ಬೆಳ್ಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರ್ತಾವು. ನೋಟಿಫಿಕೇಷನ್ ಆಗಿ ಬಂದ್ರೆ ನಾನು ಯಾವ ರೀತಿ ಬೆಳೆ ಬೆಳೆದಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೂ ಮಾಹಿತಿ ಸಿಗ್ತೈತಿ ಅಂದ್ಕೊಂಡಿದ್ದೀನಿ ಬಂಧುಗಳೇ. ಹಾಗೆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಹಾಗೆ ವಿಡಿಯೋನ ಸಂಪೂರ್ಣ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ ಬಂಧುಗಳೇ. ಬನ್ನಿ ನೋಡ್ಕೊಂಡು ಬರೋಣ. ಏನಪ್ಪ ಅಂತಂದ್ರೆ, ನಾನು ಯಾವಾಗ ಇವನ್ನ ಅವ್ರಿಗೆ ಅವ್ರಿಗೆ ಬೀಜ ಹಾಕಿದ್ದೀನಪ್ಪ ಅಂತಂದ್ರೆ, ಅಕ್ಟೋ ಅಕ್ಟೋಬರ್ ತಿಂಗಳದಾಗ ಲಾಸ್ಟ್ ಎಂಡಿಗೆ ಹಾಕಿದ್ದೀನಿ. ಹೆಂಗೆ ಹಾಕಿದ್ದೀನಪ್ಪ ಅಂತಂದ್ರೆ, ವೇಸ್ಟ್ ಆದ ಜಾಗದಾಗ ಹೊಲದ ಬದುವು ಸೈಡ್, ಬೇಲಿ ಸೈಡ್ ಹಾಕಿದ್ದೀನಿ. ಯಾಕೆ ಹಾಕಿದ್ದೀನಪ್ಪ ಅಂತಂದ್ರೆ, ನಮಗೆ ಇದ್ರಲಿಂದ ಅವರಿಕಾಯಿ ಬೆಳೆಯೋದ್ರಲಿಂದ ದೊಡ್ಡ ಮಾರ್ಕೆಟ್ ಇದೆ ಬಂಧುಗಳೇ. ಮಾರ್ಕೆಟ್ನಾಗ ದೊಡ್ಡ ರೇಟೂ ಇದೆ ಇದಕ್ಕೆ. ಇದಕ್ಕೆ ಏನಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ. ಏನಪ್ಪ, ಬೀಜ ಹಾಕೋದು, ಮೇಡ್ ಸೈಡ್ ಹೊಲ್ದಾಗ ಜಾಗ ಲಾಸ್ಟ್ ಬದು ಸೈಡ್ ಅದು ಹಾಕ್ಬೇಕು ಬಂದು. ಈ ಜಾಗ ಇರ್ತೈತಲ್ಲ, ಅಲ್ಲೇ ಬೀಜ ಊರಿ ಊರ್ಬೇಕು ನಾವು. ಊರಿದ್ರೆ ಏನಾಕತಿ ಅಂತಂದ್ರೆ, ನಾ ಏನು ಮಾಡ್ಕೊಂಡೇನಪ್ಪ ಅಂತಂದ್ರೆ, ಹೊಲದಾಗ ಈ ಅಕ್ಟೋಬರ್ ತಿಂಗಳದಾಗ ಬೀಜ ತರ್ಬೇಕು, ಸೀಡ್ಸ್ ಬೀಜನ ತರ್ಬೇಕು, ಅವ್ರಿಕಾಳು ಬೀಜನ ತಂದು ಏನು ಮಾಡ್ಬೇಕು, ಮಳೆಗಾಲ ಯಾವಾಗ ಕಡಿಮೆ ಆಗ್ತೈತಿ ನೋಡು, ಅಕ್ಟೋಬರ್ ಸೆಪ್ಟೆಂಬರ್ ಎರಡನೇ ವಾರದಾಗ ಸ್ವಲ್ಪ ಕಡಿಮೆ ಆಕ್ಕೊಂತ ಬರ್ತೈತಿ. ನಾವು ಅವಾಗ ಏನು ಮಾಡ್ಬೇಕಂದ್ರೆ, ಅಕ್ಟೋಬರ್ ತಿಂಗಳದಾಗ ಆ ಬೀಜ ಊರ್ಬೇಕು, ಹೊಲದ ಬದುವಿನ್ಯಾಗ ಬೇಲಿ ಸೈಡ್ ಅದು ಊರ್ಬೇಕು. ಯಾಕಂದು ಅವಾಗ ಮಳೆಗಾಲ ಕಡಿಮೆ ಇರ್ತೈತಿ, ಅಂದ್ರೆ ಹುಟ್ಟುತ್ತಾವ ಅವಾಗ. ಅಂದ್ರೆ ಜವಳಿ ಇರೋದಿಲ್ಲ ನೆಲ, ಸ್ವಲ್ಪ ಗಟ್ಟಿ ಇರ್ತೈತಲ್ಲ, ಅವಾಗ ಹುಟ್ಕೊಳ್ತಾವೆ. ಹುಟ್ಟ ಆ ಬೀಜ ಹಾಕಬೇಕಾದ್ರೆ ಏನು ಮಾಡ್ಬೇಕು ರೀ ನಾವು, ಬೀಜ ಹಾಕಬೇಕಾರೆ ಸ್ವಲ್ಪ ಸಗಣಿ ಗೊಬ್ಬರನ ಸ್ವಲ್ಪ ತೆಗ್ನೆ ಹಾಕಿ ಬೇಲಿ ಬಾಜು ಬೀಜ ಹಾಕ್ಕೊಂತ ಬರ್ಬೇಕು. ಹಾಕ್ಕೊಂತ ಬಂದಾಗ ಅದಕ್ಕೆ ಹುಳ ಗಿಳ ಏನು ಮುಟ್ಟಂಗಿಲ್ಲ. ಸಗಣಿ ಗೊಬ್ಬರ ಹಾಕಿದ್ರೆ ಅದು ಬೆಳಿತೈತಿ. ಬೆಳಿತೈತಿ ಅಂದಾಗ ಹುಟ್ಟತೈತಿ. ಹುಟ್ಟಿದಾಗ ಏನು ಮಾಡ್ಬೇಕು ನಾವು, ಅದು ಸ್ವಲ್ಪ ಎತ್ತರ ಆದಾಗ ಅಲ್ಲಿ ಸ್ವಲ್ಪ ಏನಾದರೂ ಒಂದು ಗಿಡ ಗಂಟಿ ಅದು ಅವನ್ನ ನಿಲ್ಲಿಸ್ಕೊಂತ ಬರ್ಬೇಕು. ಯಾಕಂದ್ರೆ ಅದು ಬಳ್ಳಿ ಆಕತಿ. ಬಳ್ಳಿ ಆದಾಗ ಇಲ್ಲಿ ವಿಡಿಯೋದಾಗ ನೋಡ್ತಾ ಇದ್ರಲ್ಲ ಯಾವ ರೀತಿ ಬಳ್ಳಿ ಆಗೈತಿ ಅನ್ನೋದು, ಆ ರೀತಿ ಆಕತಿ ಇದಕ್ಕೆ. ಇದಕ್ಕೆ ಏನಿಲ್ಲ ರೀ, ಏನು ಖರ್ಚಿಲ್ಲ ರೀ ಇದಕ್ಕೆ. ಔಷಧಿದು ಔಷಧಿದು ಏನರ ಒಟ್ಟು ಈ ಸಣ್ಣ ಹುಳ ಗಿಳ ಹತ್ತಿದ್ರೆ, ಈ ನುಸಿ ಹಂಗೆ ಹುಳ ಹತ್ತತ್ರಿ. ಅದಕ್ಕೆ ಹತ್ತದಾಗ ಯಾವುದಾದ್ರೆ ಒಂದು ಟಾನಿಕ್ ಎಣ್ಣೆ ಆಗಲಿ, ಯಾವುದಾರ ಎಣ್ಣೆ ಹೊಡೆದ್ಬಿಟ್ರೆ ಸಾಕು, ಅದು ಇದು ಆಗ್ಬಿಡ್ತೈತಿ, ಸರಳ ಆಗ್ಬಿಡ್ತೈತಿ ಅದು. ಅದಕ್ಕೆ ಏನು ಹುಳದ್ದೇನು ಕಾಟಿಲ್ಲ, ಅದಕ್ಕೆ ಹುಳದ ಕಾಟನೂ ಇಲ್ಲ. ಮತ್ತು ಇದು ಎರಡೂವರೆ ಮೂರು ತಿ ಎರಡೂವರೆ ತಿಂಗಳಿಗೆ ಇದು ಫಲ ಕೊಡಕ್ಕೆ ಶುರು ಮಾಡ್ತೈತಿ ರೀ ಇದು ಅವ್ರಿಕಾಯಿ. ಅವ್ರಿಕಾಯಿ ಕೊಡಕ್ಕೆ ಶುರು ಮಾಡ್ತಂದ್ರೆ ಇದಕ್ಕೆ ದೊಡ್ಡ ಮಾರ್ಕೆಟ್ ಐತ್ರಿ ಇದು. ಇದಕ್ಕೆ ಇದು ಯಾವಾಗ ಮಾರ್ಕೆಟ್ ಆಕತ್ತಪ್ಪ ಅಂತಂದ್ರೆ, ಈ ಮಾರ್ಕೆಟ್ನ್ಯಾಗ ಹೆಂಗೆ ರೇಟ್ ಆಕತ್ತಪ್ಪ ಅಂತಂದ್ರೆ, ಈ ಈಗಿನ ಮಾರ್ಕೆಟ ನೂರು ರೂಪಾಯಿ ಕೆ ಜಿ ಐತ್ರಿ ಇದು. ಈಗ ನಾನು ಎಲ್ಲ ಹೋಗಿ ಮಾರ್ಕೆಟಿಗೆ ಕೊಡ್ತೇನಲ್ಲ, ಇದು ನೂರು ರೂಪಾಯಿ ಕೆ ಜಿ. ನನ್ನ ತಿಂಗ್ ಏನೂ ಇಲ್ಲ ಅಂತಂದ್ರು ವಾರಕ್ಕೊಂದು ಹದಿನೈದು ಸಾವಿರ ರೂಪಾಯಿ ಅವ್ರಿಕಾಯಿ ಆಕ್ಕವ್ರಿ. ನೀವು ರೈತರಾದಂಥವ್ರು ಇಂಥ ವೇಸ್ಟ್ ಜಾಗದಾಗ ನೀವು ಇದನ್ನು ಅವ್ರಿ ಬೀಜ ಹಾಕಿ ಏನು ಖರ್ಚಿಲ್ಲ ಇದಕ್ಕೆ, ಏನು ಖರ್ಚಿಲ್ದಂಗೆ ಬೆಳಿಬೋದು ರೈತರೇ. ಇದು ರೈತರಿಗಂತೂ ದೊಡ್ಡ ಫಾಯ್ದೆ ಐತೆ ನೋಡ್ರಿ ಇದು. ಬೇಕಾದಂಗೆ ನೀವು ಇದನ್ನು ಏನು ಖರ್ಚಿಲ್ದಂಗೆ ಬೆಳೆಸ್ಬೋದು ರೀ. ಮತ್ತು ಇದ್ರಲಿಂದ ನಿಮ್ಗೆ ರೈತರಿಗೆ ಹಣದ ಕೊರತೆನೂ ಆಗೋದಿಲ್ಲ. ತಿಂಗಳ ನಾ ಈಗ ನಾನು ವಾರಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ನನಗೆ ಸಿಗ್ತೈತಿ. ಎರಡು ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಆರಾಮ ಆಗ್ತೈತಿ, ಸಾಕು. ಈ ರೀತಿ ನಾವು ರೈತರಾದಂಥವ್ರು ಇಂಥವೆಲ್ಲ ಕೆಲಸ ಇಂಥವೆಲ್ಲ ಕೆಲಸ ಮಾಡ್ಬೇಕು. ಮಾಡಿದ್ರೆ ನಮಗೂ ಉಪಯೋಗ ಆಕತಿ, ಹಣದಿಂದ ನಾವು ಸ್ವಾವಲಂಬಿ ಆಗ್ಬೋದು. ಮತ್ತು ಇತರೆ ನಮ್ಮ ಎಲ್ಲ ಖರ್ಚು ಸಾಲ ಗೀಲ ಎಲ್ಲ ಹೊಕ್ಕಾವು. ಈ ರೀತಿ ಏನು ಖರ್ಚಿಲ್ದ ಬೆಳೆದ್ರೆ ರೈತರಿಗೂ ಲಾಭ ಆಕತಿ ಅಂದ್ಕೊಂಡಿದ್ದೀನಿ ಬಂಧುಗಳೇ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಬಂಧುಗಳೇ.